ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ jayanth s chakravarthy. Kannada Filmistryಯ ಇವತ್ತಿನ ಹೊಸ ಕನ್ನಡನಲ್ಲಿ ಹೊಸ ಸಿನಿಮಾಗಳು ಶುಕ್ರವಾರ ರಿಲೀಸ್ ಆಗೋದು ಕಾಮನ್. ಆದರೆ ಇದು Kadeema ಅನ್ನೋ ಒಂದು ಶೀರ್ಷಿಕೆಯೊಂದಿಗೆ ಬರ್ತಾ ಇದೆ. ಸೊ ಈ ಚಿತ್ರದ ಡೈರೆಕ್ಟರ್ ಹಾಗೂ ಸಿನಿಮಾ ನಾಯಕರ ಜೊತೆ ಇರುವಂತಹ ಬಳಗ, ಸೊ ಫ್ರೆಂಡ್ಸ್, ಸೊ ನಮ್ಮ ಜೊತೆ ಇದ್ದಾರೆ. ಸೊ ಹೇಗಿದ್ದೀರಾ ಎಲ್ಲರೂ?
ಸೂಪರ್.
ನಮಸ್ತೆ.
ಸರ್ ನೀವ್ ಹೇಗಿದ್ದೀರಾ?
ನಾವು ಸೂಪರ್ ಆಗಿದ್ದೀವಿ. ನೀವು?
ನಂದಿನಿ ಲೇಔಟಲ್ಲಿ ಆರಾಮಾಗಿ ಓಡಾಡ್ಕೊಂಡು ಇರ್ತೀರಾ, ನೋಡ್ತಾ ಇರ್ತೀನಿ ಅವಾಗ ಅವಾಗ. ಸೊ ಹೌದೌದು.
ಇಲ್ಲೇ ಪಕ್ಕದ ಏರಿಯಾ ಅಲ್ವಾ ಹಾಗೆ.
ಸೊ ಹೇಳಿ ಡೈರೆಕ್ಟರ್ ಸರ್, ನಿಮಗೆ ಫಸ್ಟ್ ಕೇಳಬೇಕು. ಟೈಟಲ್ Kadeema. ಸೊ ನಮಗೆ ಬೈಗುಳ ನಾರ್ಮಲ್ ಹಳ್ಳಿ ಕಡೆ ಎಲ್ಲ, ಸೊ ನಾರ್ಮಲ್ ಬೈಕ್ ಬೈಸ್ಕೊಂತ ಇರ್ತೀವಿ Kadeema Kadeema ಅಂದ್ಬಿಟ್ಟು. ಸೊ ಟೈಟಲ್ ಬಗ್ಗೆ ಹೇಳಿ, ಹೆಂಗ್ ಹೊಳಿತು, ಹೆಂಗೆ ಹೆಂಗ್ ಆಪ್ಟ್ ಆಗುತ್ತೆ ಸಿನಿಮಾಗೆ?
ನೀವು ಹೇಳಿದ್ರಲ್ಲ ಸರ್, ಹಳ್ಳಿ ಕಡೆ ಎಲ್ಲ ಬೈಸ್ಕೋತಾ ಇರ್ತೀವಿ ಅಂತ. ಅಂದರೆ ಯಾರು ಬೈಸ್ಕೋತಾರೆ ಸಾಮಾನ್ಯವಾಗಿ? ತರಲೆಗಳು, ತುಂಟು ತುಂಟು ಆಗಿರೋರು, ಈ ಥರದವರು ಜಾಸ್ತಿ. ಆ ಥರ ಇರೋರಿಗೆ ಈ ಥರದ ವರ್ಡ್ ಯೂಸ್ ಮಾಡ್ತಾರಲ್ವ. ಸೊ ಎಲ್ಲರ ತಲೆಯಲ್ಲೂ ಉಳ್ಕೊಳ್ಳೋ ಅಂಥ ಒಂದು ಪದ ಅದು. ಸೊ ಈ ಕಡೆ ತುಂಬ ಕೆಟ್ಟದ್ದು ಅಲ್ಲ, ಹಾಗಂತ ಹೇಳ್ಬಿಟ್ಟು ಒಳ್ಳೇದು ಅಂತನೂ ಅಲ್ಲ, ಮಿಡಲ್ ಒಂದು ಪದ ಅದು. ಸೊ ಎಲ್ಲರಿಗೂ ರಿಜಿಸ್ಟರ್ ಆಗುತ್ತೆ. ಸೊ ಹಂಗಾಗಿ ನಾವು ಆ ಟೈಟಲ್ ಸೆಲೆಕ್ಟ್ ಮಾಡ್ಕೊಂಡೆ.
ಟೈಟಲ್ ಸಿಕ್ತಾ ಆರಾಮಾಗಿ? ರಿಜಿಸ್ಟರ್ ಆಗಿತ್ತಾ ಮೊದಲೇ ಅಂತ?
ಸರ್ ಇಲ್ಲ, ಆ್ಯಕ್ಚುಲಿ ಮೊದಲು ಯಾರೂ ರಿಜಿಸ್ಟರ್ ಮಾಡ್ಕೊಂಡಿರಲಿಲ್ಲ. ನಾನು ಈ ಟೈಟಲ್ನ ರಿಜಿಸ್ಟ್ರ್ ಮಾಡ್ಕೊಂಡ್ಮೇಲೆ ರಿನ್ಯೂವಲ್ ಮಾಡೋದಕ್ಕೆ ಹೋದಾಗ ನನಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡಿದ್ರು. ಆ್ಯಕ್ಚುಲಿ
ಓಕೆ.
ಹೆಸರು ಹೇಳೋದೇನು ಬೇಡ, ಬಟ್ ಡಿಮ್ಯಾಂಡ್ ಮಾಡಿದ್ರು. ಇಲ್ಲ ಸರ್ ನನಗೆ ಬೇಕು ಅಂತಂದಾಗ ಅವರು ಓಕೆ ತಗೊಳ್ಳಿ ಅಂತ ಅಂದರು.
ಯಾಕಂದ್ರೆ ಈ ತರ ಟೈಟಲ್ಗಳು ರಿಜಿಸ್ಟರ್ ಆಗ್ಬಿಟ್ಟಿರುತ್ತೆ ಆಲ್ರೆಡಿ. ಸೊ ಅದಕ್ಕೆ ಸೊ ಕೇಳಿದ್ದು.
ಹೌದು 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 ಹೌದು.
ಯಾ, ಅಂಡ್ ಫ್ರೆಂಡ್ಸ್ ಪಾತ್ರದಲ್ಲಿ ಸೊ ಮೇಜರ್ ಆಗಿ ಅರಸು ಸರ್ ನೀವು. ಸೊ ಹೇಗಿದ್ದೀರಾ ನೀವು ಇಂಡಸ್ಟ್ರಿಲಿ?
ಹ್ಞೂ, ನಾವು ಚೆನ್ನಾಗಿದ್ದೀವಿ.
ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಕಾಣ್ತಾ ಇದ್ದೀರಾ, ಯಾಕೆ?
ಎಲ್ಲ ಸಿನಿಮಾನೇ ಕಡಿಮೆ ಇದೆ, ಅಷ್ಟೊಂದು ಸಿನಿಮಾಗಳು ಬಂದು.
ಅದು ನಿಜ, ಅದು ನಿಜ.
ಹಾಂ,
ಓಕೆ, ಸೊ ಹೇಗೆ ಹೇಗೆ ನಡೀತಾ ಇದೆ ಸರ್ ಎಲ್ಲ?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಸೊ ಈ ಸಿನಿಮಾದಲ್ಲಿ ಯಾವ ಥರ ಪಾತ್ರ ನಿಮ್ಮದು?
ಇದು ಚಂದನ್ ಅಂತ ಹೀರೋ, ಹೊಸ ಹೀರೋ, ಹೊಸ ಹೀರೋ ಅನ್ಸಲ್ಲ, ಹೆಸ್ರಿಗೆ ಮಾತ್ರ ಹೊಸ ಹೀರೋ.
ಓಕೆ
ಅವರು ಕಾಂಬಿನೇಷನ್ ಬರ್ತೀವಿ, ಒಂದು ನಾಲ್ಕು ಜನ ಫ್ರೆಂಡ್ಸ್ಗಳು ನಾವು.
ಓಕೆ
ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಡ್ಯಾನ್ಸ್ ಮಾಡಿದ್ದಾರೆ, ಒಳ್ಳೆ ಆ್ಯಕ್ಷನು
ಹಾಂ,
ಚೆನ್ನಾಗಿ ಮಾಡಿಸಿದ್ದಾರೆ, ಒಳ್ಳೆ ಕಂಟೆಂಟ್ ವಿಷಯ, ಟೋಟಲ್ ಮಾರ್ಕೆಟಲ್ಲೇ ನಡೆಯುವಂಥ ಕತೆ. ಹಾಂ ಹಾಂ ಚಪ್ಪರ್ಗಳು, ಕಳ್ಳರು, ಪಿಕ್ ಪ್ಯಾಕೆಟ್ ಮಾಡೋರು, ಆ ಥರ ಬೇಸಿಕ್ ಕತೆ.
ಮಾರ್ಕೆಟ್ ಕೇರ್ ಹಾಂ, ಓಕೆ, ಹಾಂ
ಎಲ್ಲರೂ ಪೋಲಿ ಹುಡುಗರು, ಎಲ್ಲರದು ಚೆನ್ನಾಗಿ ಹಂಗೆ ಜಾಲಿಯಾಗಿ ಹೋಗ್ತಾ ಇರ್ಬೇಕಂದ್ರೆ ಕ್ಲೈಮ್ಯಾಕ್ಸ್ ಬಂದಾಗ ವಿಧಿ ಆಟ ಆಡುತ್ತಲ್ಲ, ಅದು ಇದ್ದೇ ಇರುತ್ತೆ.
ಹಾಂ,
ಅದು ಮಿಕ್ಕಿದ ಕತೆ ಡೈರೆಕ್ಟ್ರ್ ಹೇಳ್ತಾರೆ.
ಓಕೆ ಸರ್ ಹೇಳಿ, ನೀವು ನೀವು ಯಾವ ಥರ?
ಸರ್ ನಮಸ್ತೆ, ನನ್ನ ಹೆಸರು ಕೃಷ್ಣ ಅಂತ. ಮುಂಚೆ ಧೀರನ್ ಅಂತ ಸಿನಿಮಾ ಮಾಡಿದ್ದೆ, ಇದು ಎರಡನೇ ಸಿನಿಮಾ ನಂದು.
ಓಕೆ, ಹಾಂ
Sai Pradeep ಸರು ನನಗೆ ಅಲ್ಲಿಂದ ಪರಿಚಯ ಆದರು. ಸೊ ಹಾಗಾಗಿ ನನಗೆ ಇದು ಒಂದು ಸಿನಿಮಾ ಅವಕಾಶ ಸಿಕ್ತು, Kadeema ಅಂತ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಸರ್ ಹೇಳ್ದಂಗೆ ಆವಾಗಲೇ ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ವಿ ನಾಲ್ಕು ಜನ. ಅದರಲ್ಲಿ ನಂದು ಕ್ಯಾರೆಕ್ಟರ್ ಬಂದು ಪಟ್ಲ ಅಂತ, ತುಂಬ ಒಂದು ಕಾಮಿಡಿಯನ್ ಕ್ಯಾರೆಕ್ಟರ್ ಥರ. ಸೊ ಚೆನ್ನಾಗಿ ಮೂಡ್ ಬಂದಿದೆ. ಮತ್ತು ಅಲ್ಲಿ ನನಗೆ ಕಾಸ್ಟ್ಯೂಮ್ಸು ತುಂಬ ಡಿಫ್ರೆಂಟ್ ಆಗಿತ್ತು. ಕಾಸ್ಟ್ಯೂಮ್ಸು ಅಂದರೆ ಹಾಫ್ ಪ್ಯಾಂಟು, ಈ ಟೀ ಶರ್ಟ್ಸು, ಅದ್ರ ಮೇಲೆ ಬನೀನು, ಆಮೇಲೆ ಈ ತಲೆಗೆಲ್ಲ ಲಾಂಗ್ ಹೇರು ಮತ್ತು ಸ್ಕಾರ್ಪು, ಗಾಗಲ್ಲು ಕಲರ್ಫುಲ್ಲಾಗಿ ತೋರಿಸಿದ್ದಾರೆ. ಯಾರೆಲ್ಲ ಸಾಂಗ್ ನೋಡಿದ್ದಾರೆ ಆ ಸಾಂಗಲ್ಲಿ ಗೊತ್ತಾಗುತ್ತೆ, ಸಾಂಗಲ್ಲಿ ಕಾಣಿಸುತ್ತೆ.
ಇದಕ್ಕೆ ಪ್ರದೀಪ್ ಸರ್ thanks ಹೇಳ್ಬೇಕು ನಾನು ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಮತ್ತು ಯಶಸ್ವಿನಿ ಮೇಡಮ್ ಅವ್ರಿಗೆ thanks ಹೇಳ್ಬೇಕು. ಯಾಕಂದರೆ ಆ ಕ್ಯಾರೆಕ್ಟರ್ಗೆ ಏನು ಬೇಕು ಬಟ್ಟೆ, ಅದನ್ನು ಶೂಟಿಂಗ್ ದಿವಸ ಸ್ವಲ್ಪ ಡಿಲೇ ಆದಾಗ ಅವತ್ತೇ ತರಿಸಿ ರೆಡಿ ಮಾಡಿಸಿದ್ರು. ಸೊ ತುಂಬ ಮೇಡಮ್ ಅವ್ರು ತುಂಬ thanks ಹೇಳಬೇಕು. ಈಗ ಹರ್ಸಣ್ಣ ಆಗಲಿ, ನಮ್ಮ ಫ್ರೆಂಡು ಎಲ್ಲರೂ ಕುತ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. ಎಲ್ಲ ಮಾರ್ಕೆಟಲ್ಲೇ ಹೇಳ್ದಂಗೆ ಎಲ್ಲ ಮಾರ್ಕೆಟಲ್ಲಿ ಆಲ್ಮೋಸ್ಟ್ ಸೀನ್ನ ಅಲ್ಲಿ ಮಾಡಿದ್ವಿ. ಸೊ ನಮ್ಗೆ ಹೇಗಾಯಿತು ಅಂತಂದರೆ ಅಲ್ಲಿ ಲೋಕಲ್ ಜನ ಹೇಗಿರ್ತಾರೋ ಅವ್ರ ಜೊತೆಗೆ ನಾವು ಲೋಕಲ್ ಆದ್ವಿ. ನಮ್ಮ ನಮ್ಮ ಕಾಸ್ಟ್ಯೂಮ್ಸ್ ಆಗಲಿ, ನಮ್ಮ ಕ್ಯಾರೆಕ್ಟರ್ ಹಂಗೆ ಇರೋದ್ರಿಂದ ನಾವು ಅಲ್ಲಿ ತುಂಬ ಮಜವಾಗಿ ಶೂಟ್ ಮಾಡಿದ್ವಿ. ಖುಷಿ ಆಯಿತು.
ಓಕೆ ಸರ್, ನೀವು ಹೇಳಿ ಸರ್ ನಿಮ್ಮ ಪರಿಚಯ.
ಸರ್ ನಮಸ್ತೆ, ನನ್ನ ಹೆಸರು ನನ್ನ ಹೆಸರು ಕುಶಾಲ್ ನಾರಾಯಣ್ ಅಂತ. ಸೊ ನಾನೊಂದಷ್ಟು ಸಿನಿಮಾ ಮಾಡಿದ್ದೀನಿ, ಒಂದಷ್ಟು ರೆಡಿಯಾಗೂ ಇದೆ, ಇನ್ನೊಂದು ಎರಡು ಫಿಲಮ್ ಕೈಯಲ್ಲಿದೆ ಈಗ. ಸೊ ಈ ಸಿನಿಮಾಗೆ ಬಂದರೆ ನನಗೆ ಕೋ ಡೈರೆಕ್ಟ್ರು ವಿಜಯ್ ಅವರು ಅಂತಿದ್ದರು, ಅವರಿಂದ ನನಗೆ ಇವ್ರು ಕನೆಕ್ಟ್ ಆದರು, ಇವರಿಂದ ಇಡೀ ಟೀಮೇ ಕನೆಕ್ಟ್ ಆಯಿತು. ಆದರೆ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟ್ರ್ ಬೇರೆ, ಹೆಸರು ಹೇಳ ಇದು ಅದು ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಯಾಕಂದರೆ ನನ್ನ ಲುಕ್ಸ್ ಆಗಿರ್ಬೋದು, ನನ್ನ ವೇ ಆಗಿರ್ಬೋದು, ನನ್ಗೆ ಜಾಸ್ತಿ ತರಲೆ ಅಂದರೆ ಇವ್ರು ಫಸ್ಟಲ್ಲಿ ಇರ್ತಾರೆ, ಆಮೇಲೆ ಮಿಗ್ದವ್ರು ನಾವೆಲ್ಲ ಇರ್ತೀವಿ. ಸೊ ಇದಕ್ಕೆ ನಾನು ಡೈರೆಕ್ಟ್ರಿಗೆ ತುಂಬಾ thanks ಹೇಳಿದ್ರು ಸಾಲ. ಯಾಕಂದರೆ ಒಂದಷ್ಟು ಆ ಒಂದು ನನಗೆ ಹೇಳ್ಬೇಕಾದ್ರೆ ಇದೊಂಥರ ನನಗೆ ಸೆಕೆಂಡ್ ಲೈಫ್. ನಾನು ಬೇರೆ ಝೋನಲ್ಲೇ ಇದ್ದೆ ಆ ಟೈಮಲ್ಲಿ. ಈ ಸಿನಿಮಾ ಕಾಲ್ ಬಂದಿಲ್ಲ ಅಂದರೆ ಇವತ್ತು ನಾನು ಇಲ್ಲಿ ಕೂತ್ಕೊಂಡು ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಆ ರೇಂಜಿಗೆ ಹೋಗ್ಬಿಟ್ಟಿದ್ವಿ ನಾ ಆ ಟೈಮಲ್ಲಿ. ಈವನ್ ನಾನು ಹಾಂ ಲವ್ ಫೇಲ್ಯೂರ್ ಅಂತಲ್ಲ ಸರ್, ಲೈಫು ತುಂಬ ನನಗೆ ಅದು ಬೇರೆ ರೇಂಜ್.
ಲವ್ ಫೇಲ್ಯೂರಾ?
ಇನ್ನೊಂದು ನನ್ಗೆ ನೀವು ನಂಬ್ತೀರೋ ನಂಬಲ್ವಾ, ಇನ್ನೊಂದು ತರ್ಟಿ ಸೆಕೆಂಡ್ ಆಗಿದ್ರೆ ನಾನು ಈ ಭೂಮಿ ಮೇಲೆ ಇರ್ತಾ ಇರಲಿಲ್ಲ.
ಓಕೆ.
ಸೊ
ಆ್ಯಕ್ಚುಲಿ ಬಂದಾಗ ಹೇಳಿದ್ರು, ಸರ್ ನಿಮ್ಮ ಕಾಲ್ ಬಂದು ನಿಮ್ಮ ಸಿನಿಮಾ ಕನೆಕ್ಟ್ ಮಾಡಿಲ್ಲ ಅಂತಂದರೆ ನಾನು ಇರ್ತಾನೆ ಇರಲಿಲ್ಲ, ಅನಿವಾರ್ಯ ಇವತ್ತು ನಾನು ಬದುಕಿರೋದು ಕಾರಣ Kadeema ಅಂತಲೇ ಹೇಳಿದ್ರು ಅವತ್ತು ಬಂದಾಗಲೇ.
ಹೌದು, ನಾನು ಬಂದು ಸ್ವಲ್ಪ ದಿವಸ ಆದಮೇಲೆ ಡೈರೆಕ್ಟರ್ ಎಲ್ಲ ಪರಿಚಯ ಆಗಿ ಸ್ಟಾರ್ಟ್ ಆದರು. ನಾನು ಡೈರೆಕ್ಟರ್ ಫಸ್ಟ್ ಹೇಳಿದ್ದೆ ಅದನ್ನು, ನನಗೆ ಇದೊಂಥರ ಈ ಸಿನಿಮಾ ಸೆಕೆಂಡ್ ಲೈಫ್. ಯಾಕಂದರೆ ಇವಾಗ ಸಿನಿಮಾ ಸ್ಟಾರ್ಟ್ ಆದಾಗ ಒಂದು ಝೋನಲ್ಲಿದ್ದೆ, ಬಟ್ ಇವಾಗ ನನಗೆ ಸಿನಿಮಾಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತಿದೆ ನನಗೆ. ಇವಾಗ ನಾನು ನೆಕ್ಸ್ಟ್ ಇವಾಗ ತಮಿಳಲ್ಲೂ ಟ್ರೈ ಮಾಡೋ ಬರ್ತಾ ಇದೆ. ಸೊ ಹಂಗೆ ಒನ್ ಬೈ ಒನ್ ಟ್ರೈ ಮಾಡ್ತಾ ಇದ್ದೀನಿ. ಎಲ್ಲದಕ್ಕಿಂತ ಮುಖ್ಯ ಏನು ಅಂದರೆ ಹೀರೋ, ಆಮೇಲೆ ಹೀರೋಯಿನ್ ಕಾನ್ಸೆಪ್ಟ್ಸ್ ಏನಿದೆ ಗೊತ್ತಾ, ನೀವು ಸಿನಿಮಾ ನೋಡಿದಾಗ ನಿಮ್ಗೆ ಎಲ್ಲೂ ಒಂದು ಸೆಕೆಂಡ್ ಬೋರ್ ಬೋರ್ ಹೊಡೆಯಲ್ಲ ಸರ್.
ಹ್ಞೂ
ಅದನ್ನು ನಾವು ಆರಾಮಾಗಿ ಹೇಳ್ಬೋದು. ಯಾಕಂದರೆ ಆ ಥರ ಒಂದು ಎಂಜಾಯ್ ಮಾಡಿದ್ದು ನಾವೇ ಹಂಗೆಲ್ಲ ಎಂಜಾಯ್ ಮಾಡಿದ್ದೀವಿ ಅಂದರೆ ಇನ್ನು ಜನ ಅದು ನೋಡಿದವ್ರು ಏನಂತಾರೆ, ಆ ಒಂದು ನಮ್ಗೆ ಇವಾಗ ಹೆಂಗಾಗಿದೆ ಅಂದರೆ ಇವಾಗ ರಿಲೀಸ್ ಏಪ್ರಿಲ್ ಹದಿನೆಂಟಕ್ಕೆ ರಿಲೀಸ್, ಎವ್ರಿ ಸೆಕೆಂಡ್ ನಾವೆಲ್ಲರೂ ಹೆಂಗಾಗಿದ್ದೀವಿ ಅಂದರೆ ವೆರಿ ವೆರಿ ಇಂಪಾರ್ಟೆಂಟ್. ನಮ್ಗೆ ಈ ಸಿನಿಮಾ ತುಂಬ ವ್ಯಾಲ್ಯೂ ಆಗಿದೆ. ಅದು ನನಗಂತೂ ಲೈಫ್ ಜರ್ನಿನೇ ಚೇಂಜ್ ಮಾಡಿಸ್ಬಿಡ್ತಿದ್ದು. ಸೊ ಹಾಗಾಗಿ ಈ ಸಿನಿಮಾನ ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ.
ಓಕೆ. ಆ್ಯಂಡ್ ಸಿನಿಮಾದ ಪ್ಲಾಟ್ ಏನು ಸರ್, ಏನು ಹೇಳಕ್ ಕೊಟ್ಟಿದ್ದೀರಾ ಸಿನಿಮಾ ಮೂಲಕ? ಎಂಟರ್ಟೈನ್ಮೆಂಟಾ ಅವ್ರ ಏನಾದ್ರು ಮೆಸೇಜಾ ಹೇಗೆ ಅಂತ?
ಸರ್ ಹಂಡ್ರೆಡ್ ಪರ್ಸೆಂಟು ಇದರಲ್ಲಿ ವೇದಾಂತ ಸಿದ್ಧಾಂತ ಏನಿಲ್ಲ ನಮ್ಮ ಸಿನಿಮಾದಲ್ಲಿ. ಎಂಟರ್ಟೈನ್ಮೆಂಟು, ಕಾಮಿಡಿ ಇದೆ, ಎಮೋಷನ್ ಇದೆ, ಸೆಂಟಿಮೆಂಟ್ ಇದೆ. ಚಿಕ್ಕ ಹುಡುಗರು ಬಂದು ನೋಡ್ಬೋದು, ಕಾಲೇಜ್ ಹುಡುಗರು ಬಂದು ನೋಡ್ಬೋದು, ಫ್ಯಾಮಿಲಿ ದೊಡ್ಡವರು ಬಂದು ನೋಡ್ಬೋದು. ಸೊ ಎಲ್ಲರೂ ಕುತ್ಕೊಂಡು ನೋಡೋ ಅಂಥ ಎಮೋಷನ್, ಮಾಸ್ ಎಲಿಮೆಂಟ್ ಇರ್ತಕ್ಕಂಥ ಒಂದು ಲವ್ ಸ್ಟೋರಿ ಅಂತ ಹೇಳ್ತೀನಿ.
ಓಕೆ.
ಹಾಂ
ಆ್ಯಂಡ್ ಸರ್, ನಿಮ್ಮ ಪಾತ್ರಗಳು ನನಗೆ ಒಂದೆರಡು ತುಂಬ ಇಷ್ಟ ನಿಮ್ಮದು.
ಹ್ಞೂ
ಒಂದು ಸೂಪರ್ ಸಿನಿಮಾದು ಉಪೇಂದ್ರ ಸರ್ದು, ಅದರಲ್ಲಿ ಹಂದಿ ಕ್ಯಾರೆಕ್ಟರ್ ಮಾಡಿರೋದು. ಇನ್ನೊಂದು ಅಧ್ಯಕ್ಷ ಸಿನಿಮಾದು.
ಹ್ಞೂ
ಸೊ ಅದರಲ್ಲಿ ಶಶಿಕಲಾ ಶಶಿಕಲಾ ಅಂತಿರಲ್ಲ, ಸಖತ್ ಇಷ್ಟ.
<laughs>
ಶಶಿಕಲಾ
ಜ್ಞಾಪಕ ಬಂತಾ? ಯಾವ ಸೀನ್ ಹೇಳಿ?
ಲಾರಿ ಸೀನು.
ಅದು ನಂಗೆ ಸಖತ್ ಇಷ್ಟ. ಅಂದ್ರೆ ನಿಮ್ಗೆ ಈ ತರ ಪಾತ್ರಗಳು ಏನು ಹೊಸದಲ್ಲ, ಆ ತರ ಆ ಕೆ ಆರ್ ಮಾರ್ಕೆಟು ಸಹ ಹೊಸದಲ್ಲ. ಸೊ ತುಂಬಾ ಸಿನಿಮಾಗಳು ಮಾಡಿದೀರಾ. ಸೊ ಈ ಸಿನಿಮಾ ಒಪ್ಕೊಳಕ್ ಏನ್ ಕಾರಣ ನಿಮ್ಗೆ ಈ ಪಾತ್ರನ?
ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ನಾನು ಫಸ್ಟ್ ಒಪ್ಕೊಂಡಿರಲಿಲ್ಲ. ಯಾರು ಬಾಬು ಅವರು, ಬಾ ಬಾಬು ಅವರು ಕರೆದು, ರಾಮನಾರಾಯಣ ಆ್ಯಕ್ಚುಲಿ ಇದಕ್ಕೆ ರಾಮನಾರಾಯಣ ಅವ್ರಿಗೆ ನಂಬರ್ ಕೊಟ್ಟರು.
ಉಮೇಶ್ ಬಾಬು ಸರ್.
ನಾನು ಎಲ್ಲೋ ಮಡಿಕೇರಿನಲ್ಲೆಲ್ಲೋ ಇದು not reachable, ಅವಾಗ ಕಾಲ್ ಮಾಡಿದ್ರು. ಅನ್ನ ನಾನು ಬಂದು ಮಾತಾಡ್ತೀನಿ ಅಂತೇಳಿ ಬಂದು ಕತೆ ಹೇಳಿ ಒಂದು ಅಡ್ವಾನ್ಸ್ ಅಂತ ಮಾಡಿದ್ಮೇಲೆ ಆಗಿದ್ದು. ಬೇರೆ ಸಿನಿಮಾಗಳಿತ್ತು ಆವಾಗೂ ಒಂದಷ್ಟು ಶೆಡ್ಯೂಲ್ ಎಲ್ಲ ಚೇಂಜ್ ಮಾಡ್ಕೊಂಡು, ಆವಾಗ ಅಧ್ಯಕ್ಷ ಟೂ ನಡೀತಾ ಇತ್ತು, ಉಪಾಧ್ಯಕ್ಷ ಎಲ್ಲ ಕ್ಲಾಶ್ ಆಗಿ ಒಂದಷ್ಟು ಶೆಡ್ಯೂಲ್ ಪ್ಲ್ಯಾನ್ ಮಾಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎಲ್ಲ.
ಹೌದು.
ಅಂದರೆ ಏನಪ್ಪ ಅಂದರೆ ಎಲ್ಲ ಏರಿಯಾದಲ್ಲೂ ನಡೆಯುವಂಥ ಕತೆ. ಒಂದು ಏರಿಯಾದಲ್ಲಿದ್ದರೆ ಒಂದಷ್ಟು ಜನ ಕದೀಮ್ರು ಇದ್ದೇ ಇರ್ತಾರಲ್ಲ, ಎಲ್ಲ ಏರಿಯಾದಲ್ಲೂ ಒಂದು ಒಳ್ಳೆ ಮೆಸೇಜ್ ಕ್ಲೈಮ್ಯಾಕ್ಸಲ್ಲಿ, ಒಂದು ಲವ್, ಒಂದಷ್ಟು ಫನ್ನು, ಕಳ್ತನ. ಅಂದರೆ ಅದು ಮಾರ್ಕೆಟ್ ಅಂದರೆ ನಿಮ್ಗೆ ಅಟ್ಮಾಸ್ಫಿಯರ್ ಗೊತ್ತಾಗ್ಬಿಡುತ್ತೆ. ಎಲ್ಲ ಥರ ಜನ ಇರ್ತಾರೆ, ಎಲ್ಲ ಥರ ಎಂಜಾಯ್ ಮಾಡ್ಬೋದು ನೀವು, ಎಲ್ಲ ಥರ ಸೀನ್, ಸಾಂಗು, ಫೈಟು ಎಲ್ಲನೂ ಎಂಜಾಯ್ ಮಾಡೋದು. ಒಟ್ಟಿನಲ್ಲಿ ನೀವು ಬಂದು ಸಿನಿಮಾದಲ್ಲಿ ಥಿಯೇಟ್ರಲ್ಲಿ ಕೂತ್ಕೊಂಡ್ರೆ ಓಹ್ ಓಕೆ, ನಾನು ಕೊಟ್ಟಿರೋ ದುಡ್ಡಿಗೆ ಮೋಸ ಆಗಲ್ಲಪ್ಪ ಅಂತ ಹೇಳ್ಬೋದು. ಅಂಥ ಒಳ್ಳೆ ಸಿನಿಮಾ. ನಾವು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ನೈಟ್ ಆ್ಯಂಡ್ ಡೇ ಕೆಲಸ ಮಾಡಿದ್ದೀವಿ. ಒಳ್ಳೊಳ್ಳೆ ಸಾಂಗ್ಗಳಿದ್ದಾವೆ, ಒಳ್ಳೆ ಮ್ಯೂಸಿಕ್ ಮಾಡಿದ್ದಾರೆ ಪಾಪ ಅವರು, ಆ್ಯಕ್ಟ್ ಕೂಡ ಮಾಡಿದ್ದಾರೆ.
ಹೌದು.
ಅವ್ರ ಹೆಸರೇನು?
ಶಶಾಂಕ್
ಶಶಾಂಕ್,
ಶಶಾಂಕ್ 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 ಶೇಷಗಿರಿ ಅವರು.
ಮ್ಯೂಸಿಕ್ ಡೈರೆಕ್ಟರ್.
ಶಶಾಂಕ್ ಶೇಷಗಿರಿ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಟೆಕ್ನಿಷಿಯನ್ ಅಂತ ಬಂದರೆ ವಿಕ್ರಮ್ ಮಾಸ್ಟರ್ ಮಾಡಿದ್ದಾನೆ. ಅವರು ಪಾಪ ಕ್ಲೈಮ್ಯಾಕ್ಸ್ ಫೈಟ್ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು. ಇನ್ನು ನಮ್ಮ ಕಾಂಬಿನೇಷನ್ ಶೋಭಣ್ಣ ಬರ್ತಾರೆ, Shobhraj ಅವರು, ಮತ್ತು ದತ್ತಣ್ಣ, Girija Lokesh ಅವರು, ಮುಖ್ಯಮಂತ್ರಿ ಚಂದ್ರ, ಎಲ್ಲ ಸೀನಿಯರ್ ಆ್ಯಕ್ಟ್ರುಗಳೇ.
ಹೌದು.
ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆಮೇಲೆ ಬಸ್ ಕುಮಾರ, ಆ ಆರಾಧ್ಯ ಅಂತ ಇನ್ನೊಬ್ರಿದ್ದಾರೆ ಅವರು, ಒಂದಷ್ಟು ಜನ ಸೀನಿಯರ್ ಆ್ಯಕ್ಟ್ರುಗಳ ಜೊತೆ ಚೆನ್ನಾಗಿ ವಯಸ್ಸೇ ಹುಡುಗರೆಲ್ಲ ಚೆನ್ನಾಗಿ ಕೆಲಸ ಮಾಡಿ. ಪಾಪ ಹೊಸ ಹುಡುಗ ಅನ್ಸಲ್ಲ ನಿಮಗೆ, ಫ್ರೇಮಲ್ಲಿ ಹೊಸ ಹುಡುಗ ಅನ್ಸ್ಬೋದು, ನಿಮ್ಗೆ ಒಂದು ಐದು ನಿಮಿಷ ಹೋದ್ಮೇಲೆ ಒಂದು ಎರಡು ಮೂರು ಸಿನಿಮಾ ಮಾಡಿದ್ದಾರೆ ಅನ್ಸ್ಬಿಡುತ್ತೆ. ಅವ್ರು ನೋಡಿದೆ ಬರ್ತಾರೆ ನೀವು ನೋಡಿ.
ಓಕೆ. ಅಂಡ್ ಸರ್, ನೀವು ರಿಯಲ್ ಲೈಫಲ್ಲಿ ಸೊ ಈ Kadeema ಅಂತ ಬೈಸ್ಕೊಳ್ಳೋದಿರ್ಬೋದು, ಇಲ್ಲ ಬೇರೆ ಏನಾದ್ರು ಬೈಸ್ಕೊಂಡಿದ್ದೀರಾ ಹೇಗೆ?
ಹಾಂ ಸರ್. ಇಲ್ಲ, ಲೈಫಲ್ಲಿ ಎಲ್ಲರ ಲೈಫಲ್ಲೂ ಇದೊಂದು ಇರುತ್ತೆ ಸರ್, ಒಂದು ಒಂದು ಟ್ರ್ಯಾಕ್ ಇರುತ್ತೆ.
ಹೌದು.
ಆ ಏಜ್ಗೆ ನಾವು ಒಂದೊಂದು ಮಾಡಿಕೊಂಡು ಅದೊಂದು ದಾಟ್ಕೊಂಡೇ ಬಂದಿರ್ತೀವಿ. ಸೊ ಅದು ಈ ಸಿನಿಮಾಗೂ ತುಂಬ ಹೆಲ್ಪ್ ಆಯಿತು ಅನಿಸ್ತು.
ಯಾವ ತರ ಬೈಸ್ಕೊಂಡು, ಏನಕ್ಕೆ ಬೈಸ್ಕೊಂಡಿದ್ದೀರಾ?
ಅಲ್ಲ, ತರಲೆ ಇವಾಗ ಕಾಲೇಜ್ ಲೈಫಲ್ಲಾಗಲಿ ಒಂದು ತರಲೆ ಥರ ಮಾಡೋದು, ಒಂದು ಗ್ಯಾಂಗ್ ಥರ ಇಟ್ಕೊಂಡು ಅಲ್ಲ, ಆ ಥರ
ಏನಾದ್ರು ಒಂದು ಇನ್ಸಿಡೆಂಟ್ ಹೇಳಿ, ಮಜಾ ಇರುತ್ತೆ.
ಇನ್ಸಿಡೆಂಟ್ ಆದರೆ ನಾನು ಹೇಳ್ಬೋದಾ?
ಒಂದು ಪರ್ಟಿಕ್ಯುಲರ್ ಹೇಳಿ.
ಈಗ ಮನೆಯಲ್ಲಿ ಈಗ ನಮ್ಮ ತಂದೆ ತಾಯಿಗಳಾದ್ರೆ ಏನು ಮಾಡ್ತಾರೆ, ಒಂದು ಇಂಡ್ ಉಂಡಿ ಇಟ್ಟಿರ್ತಾರಲ್ಲ, ಸೊ ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಒಂದು ಸ್ವಲ್ಪ ದುಡ್ಡನ್ನ ಸೇವ್ ಮಾಡಿ ಇಟ್ಟಿರ್ತಾರೆ. ಅದಕ್ಕೆ ಅದು ಒಂದು ಡ್ರಾಯರ್ ಥರ ಇರುತ್ತೆ, ಹಳೆ ಸ್ಟೈಲಲ್ಲೆಲ್ಲ ಟೇಬಲ್ ಟೈಪ್ ಬರುತ್ತೆ. ಫಸ್ಟ್ ಫ್ಲೋರಲ್ಲಿ ಅವಾಗೆಲ್ಲ ನಾವು ಏನು ಬೇಕೋ ಅದು ಇಕ್ಕೊಂತಿದ್ರು. ಅವ್ರು ಸೆಕೆಂಡ್ ಫ್ಲೋರಲ್ಲಿ ಅವ್ರದ್ದೇ ಆದ ಒಂದು ಬಾಕ್ಸ್ ಎಲ್ಲ ಇಟ್ಕೊಂಡು ಅದ್ರೊಳಗೆ ಕಾಯಿನ್ಗಳೆಲ್ಲ ಜೋಡಿಸಿದ್ರು. ನಾನೇನು ಮಾಡ್ತಿದ್ದೆ, ಆ ಕಡೆ ಈ ಕಡೆ ಸ್ಕ್ರೂ ಬಿಚ್ಚಿದ್ರೆ ಫಸ್ಟ್ ಬಂದ್ಬಿಡೋದು.
ಓ
ಸೊ ಆಮೇಲೆ ಏನು ಮಾಡ್ತಿದ್ದೆ, ಸೆಕೆಂಡಲ್ಲಿ ಇರೋದಲ್ಲ ಇರೋ ಬರೋ ಕಾಯಿನೆಲ್ಲ ಎತ್ಕೊಂಡು ಹೋಗಿ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೆ. ಮನೆಗೆ ಬಂದಾಗ ಕಾಣಿಸ್ಬಿಡುತ್ತೆ ಅದು, ಇಷ್ಟು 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 ಇರೋದಲ್ಲ ಇಷ್ಟಿಷ್ಟೇ ಕಮ್ಮಿ ಆಗ್ತಾ ಬರುತ್ತೆ. ಅವಾಗ ಅಪ್ಪ ಏನು ಮಾಡ್ತಾರೆ, ನಮ್ಮ ಅಪ್ಪಂಗೆ ನಾನು ಎಲ್ಲೂ ಸಿಗಲ್ಲ, ಸಿಗೋದು ಒಂದೇ ಜಾಗ ಅಡುಗೆ ಮನೇಲಿ. ಸ್ಕೂ ಏನು ಬೇಕು ನಿಮಗೆ ಎಲ್ಲ ಐಟಮು ಅಡುಗೆ ಮನೇಲಿ ಇರುತ್ತೆ, ನೀಟಾಗಿ ಕೊಡ್ತಾರೆ ನನಗೆ ಚೆನ್ನಾಗಿ ಕೊಟ್ಟು ಕೊಟ್ಟು. ಅವಾಗಲೂ ಹಿಂಗೆ ಕರೆಯೋರು, ಕಿತ್ತೋದು ನನ್ನ ಮಗ ನಿನ್ಗೆ ಯಾವಾಗ ನೋಡು ಕದಿಮನ್ ಬುದ್ಧಿನೇ ಅಂತ ಕರೆಯೋರು. ಸೊ ಅದು ಅಡಿಡ್ ಆಗಿ ಅಡಿಡ್ ಆಗಿ ತುಂಬ ಕದಿಯೋಕೆ ಸ್ಟಾರ್ಟ್ ಮಾಡ್ಬಿಟ್ಟಿದೆ. ಆಮೇಲೆ ಒಂದಿನ ಹೇಳಿದ್ರು, ಒಂದು ಬುದ್ಧಿ ಹೇಳಿದ್ರು, ಆವತ್ತಿಂದ ಇವೆಲ್ಲ ಬಿಟ್ಟು.
ಸೊ ನಿಮ್ಗೆ ಆ ಥರ ಅನುಭವ, ನಿಮ್ಗೆ ಡೈರೆಕ್ಟರ್ ಆಗಿರೋದ್ರಿಂದ ಆ ಥರ ಅನುಭವ ಆಗಿರೋದ್ರಿಂದ ಸಿನಿಮಾ ಮಾಡೋದು ಈ ಥರ ಎಲ್ಲ?
ಇಲ್ಲ, ನಾನು Kadeema ನನ್ ನನಗೆ ಅಂದರೆ ನಾನು ಪರ್ಸ್ ಪರ್ಸ್ನಲಾಗಿ ಆ ಥರ ಎಂದೂ ಮಾಡಿಲ್ಲ, ನನಗೆ ಯಾರೂ Kadeema ಅಂತಲೂ ಅಂದಿಲ್ಲ. ಬಟ್ ನಾನೊಬ್ಬ ಬರವಣಿಗೆಗಾರ ಆಗಿ ನಾನು ಆ ಕಥೆಗೆ ಏನು ಬೇಕೋ ಅದನ್ನು ನಾನು ಮಾಡಿಕೊಂಡೆ. ನಿಮಗೆ Kadeema ಐನಾತಿ ಐನಾತಿ ನನ್ನ ಸಖತ್, ಅಯ್ಯ ಐನಾತಿ ನನ್ನ ಮಗ ನೀನು ಅಂತಾರೆ, ಅಯ್ಯ Kadeema ಕಣ ನೀನ್ಲೇ ಪಕ್ಕಾ Kadeema ಕಣವನು ಅಂತಾರಲ್ಲ, ಈ ಸ ಈ ಥರ ಒಂದು ಅದಕ್ಕೋಸ್ಕರನೇ ಫಸ್ಟು ಐನಾತಿ ಅಂತ ಅಂದ್ಕೊಂಡ್ವಿ. ಆ ಕೊನೆಗೆ ಏನು ಮಾಡಿದ್ವಿ, ಕದೀಮನ ಟೈಟ್ಲಾಗಿ ಇಟ್ಬಿಟ್ಟು ಐನಾತಿನ ಸಾಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಟೈಟ್ಲ್ Kadeema ಇಟ್ಬಿಟ್ವಿ. ಫಸ್ಟ್ನೇದು ಒಂದು ಇಂಟ್ರೊಡಕ್ಷನ್ ಸಾಂಗೇನ ಐನಾತಿ ಶೋಕಿ ವಾಲಾ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಪ್ಲಾನ್ ಮಾಡಿದ್ವಿ.
ಇವಾಗ ರಿಲೀಸ್ ಆಗಿದೆ ಯೂಟ್ಯೂಬ್ ಮ್ಯೂಸಿಕಲ್ಲಿ,
ಇಂಟ್ರೊಡ ರಿಲೀಸ್ ಆಗಿದೆ ಯೂಟ್ಯೂಬಲ್ಲಿ, ಸಿಕ್ಕಾಪಟ್ಟೆ ಟ್ರೆಂಡಲ್ಲಿ ಓಡ್ತಾ ಇದೆ.
ಹ್ಞೂ, ನಿನ್ನೆ ರಿಲೀಸ್ ಆಗಿದೆ.
ಲೈಕ್ ಏನೋ ಹೈ ಎನರ್ಜೆಟಿಕ್ ಸಾಂಗ್ ಈಗ ಆ್ಯಕ್ಚುಲಿ ಅದು ಫುಲ್ ರನ್ ನಿಮಗೆ ಯೂಟ್ಯೂಬಲ್ಲೆಲ್ಲ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿದೆ.
ಐನಾತಿ ಶೋಕಿ ವಾಲಾ ಅಂತ.
ಸೊ ಹಾಗಾಗಿ ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ, ಮ್ಯೂಸಿಕ್ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ಯಾಮ್ರಾಮ್ಯಾನ್ ತುಂಬ ಸಪೋರ್ಟ್ ಮಾಡಿದ್ದಾರೆ, ಕೋ ಡೈರೆಕ್ಟ್ರು ರೈಟ್ ಹ್ಯಾಂಡಾಗಿ ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ, ಅಸೋಸಿಯೇಟ್ಸ್ ಚೆನ್ನಾಗಿ ಮಾಡಿದ್ದಾರೆ, ಹೀರೋ ಹೀರೋಯಿನ್ ಅಂತೂ ಸಿಕ್ಕಾಪಟ್ಟೆ ಸಾಥ್ ಕೊಟ್ಟಿದ್ದಾರೆ. ನಾವೇನೇ ಬೇಕು ಅಂತಂದರು ಪ್ರೊಡ್ಯೂಸರು ಅದನ್ನು ನಮಗೆ ಕಾಲ್ ತೊಗೊಂಡು ಮಾಡಿಕೊಟ್ಟಿದ್ದಾರೆ. ಸೊ ಯಾರ ಬಗ್ಗೆನೂ ತೆಗ್ದಾಕಂಗಿಲ್ಲ. ಫೈಟ್ ಮಾಸ್ಟರ್ಸ್ ಆಗಿರ್ಬೋದು, ಡ್ಯಾನ್ಸ್ ಮಾಸ್ಟರ್ಸ್ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸಿಟಿ ಮಾರ್ಕೆಟ್ ಅಂತಂದಾಗ ನಿಮಗೆ ಗೊತ್ತಿರುತ್ತೆ, ಸಿಟಿ ಮಾರ್ಕೆಟ್ನ ಇಲ್ಲಿವರೆಗೂ ತೋರಿಸಿರೋ ಸಿನಿಮಾ ಎಲ್ಲ ಲಾಂಗು ಮಚ್ಚೆ. ಸೊ ನಾವು ಆ ಲಾಂಗು ಮಚ್ಚಿಂದ ಹೊರಗಡೆ ಬಂದು ಒಂದು ಫನ್ ಇಟ್ಕೊಂಡು, ಒಂದು ಲವ್ ಸ್ಟೋರಿ ಇಟ್ಕೊಂಡು ಆ ಟ್ರ್ಯಾಕ್ನೇ ಚೇಂಜ್ ಮಾಡ್ಬಿಟ್ಟಿದ್ದೀವಿ. ಅಂದರೆ ಆಮೇಲೆ ಇನ್ನೊಂದು ಚಂದನ್ ಅವ್ರ ಬಗ್ಗೆ ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಇವ್ರು ಹೇಳ್ದಂಗೆ ಅವ್ರು ಸ್ಟಾರ್ಟಿಂಗ್ ಹೊಸಬ್ರಲ್ವಾ, ಹೋಗೋಣ ಥಿಯೇಟ್ರಿಗೆ ಅಷ್ಟೇ, ಬಂದ ಮೇಲೆ ಎರಡು ನಿಮಿಷಕ್ಕೆ ಆ ಕುತ್ಕೊಂಡ್ರೆ ಮನುಷ್ಯ ಒಳಗಡೆ ಹಿಂಗೆ ಡೈಜೆಷನ್ ಮಾಡ್ಕೊಂಬೋದು, ಇದು ನಮ್ಮದೇ ಪಾರ್ಟಿ, ನಮ್ಮ ಮನೆದೇ ಇದು, ಇದು ಕ್ಯಾರೆಕ್ಟರ್ ನಮ್ದು ಇದು. ಆ ನೋಡೋರು ಅನ್ಕೊಂತಾರೆ ನಮ್ಮ ಮನೇಲಿ ಹಿಂಗೆ ಅಲ್ವಾ ಬೈಕೊಳ್ಳೋದು, ನಾನು ಹಿಂಗೆ ಅಲ್ವಾ ಆಡೋದು, ಸೇಮ್. ಆಮೇಲೆ ಆ ಮನುಷ್ಯ ರಿಯಲ್ ಆಗಿ ಹೆಂಗಿರ್ತಾರೋ ಫ್ರೇಮಲ್ಲೂ ಹಂಗೆ ಇರ್ತಾರೆ. ಎನರ್ಜಿ, ನೀವು ಫೈಟ್ಗೆ ಸಾಂಗಿಗೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಆನ್ ಸ್ಪಾಟ್ ಮಾಡ್ತಾರೆ, ತುಂಬ ಎನರ್ಜೆಟಿಕ್ ಆಗಿದ್ದಾರೆ. ಒಟ್ಟಾರೆ Kadeema ನೀವು ಯಾವ ಕಡೆಯಿಂದ ನೋಡಿದ್ರು, ಕಮರ್ಷಿಯಲ್ ನೋಡ್ತೀರಾ ಓಕೆ, ಮಾಸ್ ನೋಡ್ತೀರಾ ಓಕೆ, ಎಮೋಷನ್ ನೋಡ್ತೀರಾ okay, beauty of the frame ನೋಡ್ತೀರಾ ಓಕೆ, ಮ್ಯೂಸಿಕ್ ನೋಡ್ತೀರಾ ಓಕೆ, ಎಂಟರ್ಟೈನ್ಮೆಂಟ್ ಬೇಕಾ ಓಕೆ, ಎಲ್ಲ ಕಡೆಯಿಂದನೂ ಅದ್ಭುತವಾಗಿ ಚೆನ್ನಾಗಿ ಬಂದಿದೆ.
ಹ್ಞೂ.
ಸರ್, ನಿಮ್ಗೆ ಆ ಥರ ಏನಾದ್ರು ಇನ್ಸಿಡೆಂಟ್ ಏನೋ ನೆನಪಿದೆಯಾ ಚಿಕ್ಕ ವಯಸ್ಸಲ್ಲಿ ಬೈಸ್ಕೊಂಡಿದ್ದು?
ಯಾವ ಥರ? ಅಯ್ಯೋ, ಚಿಕ್ಕ ವಯಸ್ಸಲ್ಲೆಲ್ಲ ನಾನು ನಮ್ಮನೆಯವ್ರ ಹತ್ರ ಬಿಟ್ಟು ಊರವ್ರ ಹತ್ರ ಎಲ್ಲ ಬೈಸ್ಕೊಂಡವ್ರೆ.
ಓಕೆ.
ಸ್ಕೂಲಿಂದ ಸ್ಟಾರ್ಟ್ ಆಗುತ್ತೆ ತೋಟಗಳು. ಆ ಸೀಸನಲ್ಲಿ ಏನು ಸಿಗುತ್ತೆ ನಮಗೆ? ಮಾವಿನಕಾಯಿ ಸೀಸನ್ ಮಾವಿನಕಾಯಿ, ಚೇಪೆಕಾಯಿ ಸೀಸನ್ನು, ಕಬ್ಬು ಅಂದರೆ ಕಬ್ಬು, ಹಂಗೆ ಎಲ್ಲ ತೋಟದವರು ಎಲ್ಲರೂ ಕಡಲೆಕಾಯಿ ಏನು ಬಿಡ್ತಾ ಇರಲಿಲ್ಲ ನಾವು.
ಓಕೆ.
ಕದ್ರೆ ರುಚಿ ಚಂದ ಅಂತಾರಲ್ಲ ಹಂಗೆ.
ಹೌದು, ಚಿಕ್ಕ ವಯಸ್ಸಲ್ಲಿ ಅದೊಂಥರ ಮಜಾ ಇರುತ್ತೆ ಹೋಗಿ ಕದ್ದು ತಿನ್ನೋದು.
ನಾನು ನಮ್ಮ ತಾಯಿ ಟೀಚರು, ಒಂದಷ್ಟು ಜನ ನಾನೇ ಗುಡ್ಡಾಕಂತ ಇದ್ದೆ, ಅವನ್ನ ಸೇರಿಸಿ ಕಳ್ತನ ಕರ್ಕೊಂಡು ಹೋಗೋದು, ಸ್ವಿಮ್ಮಿಂಗ್ ಅದು ಈಜು ಹೊಡಿಯೋದಕ್ಕೆ ಕರ್ಕೊಂಡು ಹೋಗೋದು.
ಹಾ, ಬೈಸ್ಕೊಳಕ್ ಪಾರ್ಟ್ನರ್ಸ್ ಇಲ್ಲಿ ಅಂತ ನೀನು.
ಒಬ್ಬರೇ ಬಯಸ್ಕೊಂಡ್ರೆ
ನಾನು ಒಬ್ಬನೇ ಹೋಗಿ
ಹೌದೌದು, ಕರೆಕ್ಟ್.
ಒಬ್ಬರೇ ಬಯಸ್ಕೊಂಡ್ರೆ ಸಮಾಧಾನ ಆಗಲ್ಲ ಅಂದ್ರೆ ಇನ್ನೊಂದ್ ಸ್ವಲ್ಪ ಜನ ಸೇರ್ತಾರೆ.
ಕಳ್ತನ ಮ್ಯಾಗಡೆ ಕಿತ್ತಾಕೋರು ಒಬ್ಬ ಇಟ್ಕೊಳಕ್ ಬೇಕಲ್ವ.
ಹೌದಾ, ಕರೆಕ್ಟ್ ಕರೆಕ್ಟ್.
ಹಾಗೆ ನಾನು ಊರವ್ರ ಕೈಲೆಲ್ಲ ಸಿಕ್ಕಾಪಟ್ಟೆ ಬಯಸ್ಕೊಂಡ್ಬಿಟ್ಟಿದ್ದೀನಿ. ಮಾಯಸಂದ್ರದಲ್ಲಿ ಯಾವ ಗಲ್ಲಿಲಿ ನೋಡಿದ್ರು ನಂದೇ ಹೆಸರಿತ್ತು ಅವಾಗ.
ಓ ಓಕೆ.
ಏನ್ ಗೊತ್ತಾ ಸರ್, ದುಡ್ಡು ಕೊಟ್ಟು ತಿಂದ್ರೆ ಆ ಟೇಸ್ಟ್ ಇರಲ್ಲ. ಈ ತರ ತರಲೆ ಕೆಲಸ ಮಾಡಿ ತಿಂದ್ರೆ ಆ ರುಚಿನೇ ಬೇರೆ, ಅದು ಅದು ಎಂಜಾಯ್ಮೆಂಟೇ ಬೇರೆ ರೀತಿ ಇರುತ್ತೆ ಅಲ್ವಾ?
ಹೌದು, ನಿಜ. Correct correct.
ಅದಕ್ಕೆ ಅದೊಂದು ಸೌಂಡ್ ಇದೆಯಲ್ಲ Kadeema ಅಂತ, ಕದ್ದವನೆ.
ಆಮೇಲೆ ನಿಮಗೆ ನಮ್ಮ ಹೀರೋ ಕ್ಯಾರೆಕ್ಟ್ರು, ನಾವು ಕದಿಯೋ ಸೀನ್ಗಳಿದ್ದಾವೆ ನಮ್ಮದ್ರಲ್ಲೆಲ್ಲ. ಹೆಂಗೆ ಅಂದರೆ ಐನಾತಿ ನೋಡಿ, ನನಗೆ ಅದೇ ಬಂದ್ಬಿಡುತ್ತೆ ಐನಾತಿ. ಅದು ಐನಾತಿ ಪ್ಲಾನಲ್ಲೇ ಕದಿಯೋದು ಇವರು. ಇವ್ರು ಏನು ಕದಿಬೇಕಾದ್ರೂ ಪಕ್ಕ ಪ್ಲಾನ್ ಪ್ಲಾನ್ಗಿನ್ ಏನಿಲ್ಲ, ಬಟ್ ಇವ್ರು ಕದಿಯೋದ್ರಲ್ಲಿ ಒಂದು ಕಾಮಿಡಿ ಇರುತ್ತೆ.
ಓ
ಸೊ ಆ ಥರ ಒಂದು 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 ಏನಾದರೂ ಕದೀತಾರೆ ಅಂದರೆ ಅಲ್ಲೊಂದು ಕಾಮಿಡಿ ಕನೆಕ್ಷನ್ ಇರುತ್ತೆ. ಸೊ ಆ ಥರ ಚೆನ್ನಾಗಿ ಇವ್ರಂತೂ ಒಂದು ಕದಿಯೋ ಸೀನ್ ಇದೆ, ಸಖತ್ತಾಗಿದೆ.
ಓ
ಒಂದು ಇದರಲ್ಲಿ ಕಲಾಮಂದಿರದಲ್ಲಿ ಒಂದು ಮಾಡಿದ್ವಿ ಸೀನು,
ಹಾ,
ಅದು ಗದೆ ಹಿಡ್ಕೊಂಡು
ಹಾಂ ಚೆನ್ನಾಗಿದೆ.
ಆರ ಇದ್ಲ ಎತ್ಕೊಂಡು
ಅದು ಅದನ್ನ ನೀವು ಥಿಯೇಟ್ರಲ್ಲೇ ನೋಡಬೇಕು, ನಾವು ಹೇಳು ಹೇಳಬಾರ್ದು, ಯಾಕಂದ್ರೆ ಆ ಮಜಾ ಬರಲ್ಲ ಸ್ಕ್ರೀನಲ್ಲಿ
ಅದು
ನಮಗೆ ತುಂಬಾ ವರ್ಷ ಆಗೋಯ್ತು, ಇವಾಗ ಇವಾಗ ನೆನಪಾಯ್ತು.
ನೋಡಿದಾಗ.
ಆಕ್ಚುಲಿ ಫಸ್ಟ್ ಡೇ ಸರ್ ನಮ್ಗೆ ಎಲ್ರಿಗೂ ಅದೇ ಕೊಟ್ಟಿದ್ದು ಸೀನು ಕದಿಯೋದು. ನನಗೆ ಸಪ್ರೇಟ್ ಒಂದು ಸೀನ್ ಆದ್ರೆ ಎಲ್ರಿಗೂ ಒಂದೊಂದು ಸಪ್ರೇಟ್ ಸಪ್ರೇಟ್ ಸೀನ್ ಇರೋದು. ಆಮೇಲೆ ಗುಂಪಲ್ಲಿ ಒಂದು ಸೀನ್ ಇರುತ್ತೆ.
ಓಕೆ.
ನಿಮ್ಗೆ ಆ ಸ್ಟೇಟಲ್ಲೇ ನೋಡ್ಬೇಕು ಸರ್. ನಾವ್ ಇವಾಗ ಹೇಳ್ಕೊಂಡ್ರೆ ಇವಾಗ ಜನಕ್ಕೆ ರೀಚ್ ಮಾಡ್ಬೋದು, ಅದು ಮಜಾ ಸಿಗಲ್ಲ ನಮ್ಗೆ.
ಹಾಂ, ಹೌದು, ಕರೆಕ್ಟ್ ಕರೆಕ್ಟ್.
ಆ ಮಜಾ ಬೇಕು ಅಂದ್ರೆ ನಾವು ಥಿಯೇಟರ್ ಬರಲೇಬೇಕು.
ಥಿಯೇಟ್ರಿಗೆ ಬರಬೇಕು ಹಂಡ್ರೆಡ್ ಪರ್ಸೆಂಟ್.
ಈ ಅಪ್ಪ ಅಮ್ಮನ ಪರ್ಸಲ್ಲಿ ಕದ್ದಿರೋದು ಉಂಟಾ ದುಡ್ಡೆಲ್ಲ?
ಅವು
ಎಲ್ಲ ಸರ್
ಎಲ್ಲ
ಅಯ್ಯೋ
ನಾವು ಉಂಡಿಯಿಂದ ಉಂಡಿಯಿಂದ ಅಪ್ಪನ ಜೇಬಿಂದ
ಮಾಡಿರ್ತಾರಲ್ಲ.
ಇಂದ ಅಮ್ಮ ಅಡಿಗೆ ಮನೆ ಡಬ್ಬದಿಂದ
ತೋಟದಿಂದ ಎಲ್ಲ.
ಮತ್ತೇನ್ ಯಾರಿಗೂ ಕಷ್ಟ ಆಗಿಲ್ಲ ಕದಿಯೋದು.
ಅಯ್ಯೋ, ಎಲ್ಲ ರಿಯಲ್ ಲೈಫಲ್ಲಿ ಏನಿದೆ ಅದನ್ನ ರೀಲಲ್ಲಿ ಮಾಡಿದೀವಿ ಅಂತ.
ಇಲ್ಲ. ಇದ್ರಲ್ಲಿ ಮಜಾ ಏನು ಅಂದ್ರೆ, ನನ್ನ ಲೈಫಲ್ಲಿ ಚಿನ್ನ ಕದಿದೆ. ಅದು ಚಿನ್ನ ಅಂತ ನನಗೆ ಗೊತ್ತಿಲ್ಲ ಚಿಕ್ಕ ವಯಸ್ಸಲ್ಲಿ ಕದ್ದಿದ್ದೆ.
ಓ
ನನಗೆ ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಅಂತ ಕದ್ದಿದ್ದೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು. ಈಗ ನೀವು ನಂಬ್ತೀರೋ ನಂಬಲ್ವೋ, ಈ ಫಿಲಮಲ್ಲಿ ನನಗೆ ಫಸ್ಟ್ ಡೇ ಸೀನೇ ಅದು.
ಓ, ನೋಡಿ ಹೆಂಗಿದೆ ಕನೆಕ್ಷನ್.
ಅದೇ ನಾನು ನೀವು ನಂಬ್ತೀರೋ ಅದು ನಿಮ್ಗೆ ಟೀಸರ್ ನೋಡಿದ್ರೆ ಕಾಣಿಸುತ್ತೆ, ನಾವು ಕದ್ದಿರೋದೆಲ್ಲ ಕಾಣಿಸುತ್ತೆ, ನೀಟಾಗಿ ಕಾಣಿಸುತ್ತೆ.
ಓಕೆ.